ಸರ್ ನಮಸ್ತೆ. ಈ ಡಾಂಬರ್ ರಸ್ತೆಗೆ ಹೊಂದಾಣಿಕೆ ಆದಂಗೆ 1 ಎಕರೆ 16 ಕುಂಟೆ ಜಾಗ. 1 ಎಕರೆ 16 ಕುಂಟೆ, ನಾಲ್ಕು ಮೂಲೆ ಚೌಕಟ್ಟಾಗಿದೆ, ಸುತ್ತ ಫೆನ್ಸಾಗಿದೆ. ಸುತ್ತ ಫೆನ್ಸಾಗಿ ಬೌಂಡ್ರಿ ಎಲ್ಲ ಫಿಕ್ಸ್ ಆಗಿದೆ. ಡೈರೆಕ್ಟ್ ರಿಜಿಸ್ಟ್ರಿಗಿದೆ ಜಾಗ. 1 ಎಕರೆ 16 ಕುಂಟೆ. ಡಾಂಬರ್ ರಸ್ತೆಗೆ ನಿಮಗೆ 250 ಅಡಿ ಬರ್ತದೆ. ಚಿಕ್ಕದಾಗಿ ಫಾರ್ಮ್ ಹೌಸ್ ಮಾಡ್ಕೋತೀವಿ ಅಂತ ಇಬ್ಬರು ಇದ್ದರೆ ಇಬ್ಬರು ತಗೋಬೋದು. ಇಬ್ಬರಿಗೂ ರೋಡು ಒಂದು 150 ಅಡಿ, 150 ಅಡಿ ಸಿಗುತ್ತೆ. ಒಂದೇ ಪ್ಲಾಟ್ ಆಗೈತೆ ಜಾಗ. ರೆಡ್ ಸಾಯಿಲು, ಸರ್ಕಾರದಿಂದ ಹನಿ ನೀರಾವರಿ ಆಗಿದೆ ನೋಡಿ. ಸರ್ಕಾರದಿಂದ ಹನಿ ನೀರಾವರಿ ಆಗಿದೆ. ಚಿಕ್ಕದು ಒಂದು ಸೀಟ್ ಮನೆ ಇದೆ. ಚಿಕ್ಕದಾಗಿ ಒಂದು ಸೀಟ್ ಮನೆ ಇದೆ. ಜಾಗ ತುಂಬ ಚೆನ್ನಾಗಿದೆ. ಮಳವಳ್ಳಿಯಿಂದ 15 ಕಿಲೋಮೀಟ್ರ್ ಆಗುತ್ತೆ ಜಾಗಕ್ಕೆ. 15ರಿಂದ 13 ಕಿಲೋಮೀಟ್ರ್ ಆಗುತ್ತೆ ಜಾಗಕ್ಕೆ. ಬೆಂಗಳೂರಿಂದ 110 ಕಿಲೋಮೀಟ್ರ್ ಆಗುತ್ತೆ. ಒಂದೇ ಪ್ಲಾಟ್ ಆಗೈತೆ ಜಾಗ. ಕ್ಲಿಯರ್ ಡಾಕ್ಯುಮೆಂಟ್ಸು, ಡೈರೆಕ್ಟ್ ರಿಜಿಸ್ಟ್ರಿಗಿದೆ. ಆಸಕ್ತರು ಹೆಚ್ಚಿನ ಮಾಹಿತಿಗಾಗಿ CK property ಸಂಪರ್ಕಿಸಿ. ನಮಸ್ತೆ.